ಹಲೋ ಹಾಯ್ ಮಕ್ಕಳೇ, ಇವತ್ತಿನ ದಿವಸ 1ನೇ ತರಗತಿಯ ಕನ್ನಡ 1ನೇ ಮೈಲ್ಗಲ್ಲು ಅಕ್ಷರ ಬರೆಯೋದನ್ನ ಕಲಿಯೋಣ. ರ ಗ ಸ the ಅ. ಈಗ ರ ಬರೆಯುವ ರೀತಿ. ರವನ್ನು ಈ ಥರ ಬರಿಬೋದು. ರ ಅಕ್ಷರ ಹೋಲ್ತಕ್ಕಂತಹ ಚಿತ್ರಗಳನ್ನು ನೋಡೋಣ. ವಡೆ ನೋಡ್ರಿ, ವಡೆಯಲ್ಲಿ ನಾವು ರ ಅನ್ನು ಬರಿಬೋದು. ರೌಂಡ್ ಇರ್ತಕ್ಕಂಥ ಬಿಸ್ಕಿಟ್ನಲ್ಲೂ ಸಹ ನಾವು ರ ಒಂದು ಅಕ್ಷರವನ್ನು ಮಾಡ್ಬೋದು. ಚಪಾತಿ ರೊಟ್ಟಿಯಲ್ಲೂ ಸಹ ರ ಅಕ್ಷರವನ್ನು ಬರಿಬೋದು. ಚಂದ್ರನನ್ನು ನೋಡಿ ಅದರಲ್ಲೂ ಸಹ ರ ಅಕ್ಷರವನ್ನು ನಾವು ಮಾಡಬಹುದು. ಈಗ ಗ ಅಕ್ಷರವನ್ನು ಈ ರೀತಿ ಬರಿಬೇಕು. ಗ ಅಕ್ಷರವನ್ನು ಬರೆಯುವಾಗ ಯಾವ್ಯಾವ ಒಂದು ಚಿತ್ರದಲ್ಲಿ ನಾವು ಗ ಅಕ್ಷರವನ್ನು ಮಾಡ್ಬೋದು? ದ್ವಾರದಲ್ಲಿ ಮಾಡ್ಬೋದು, ಕಾಮನ ಬೆನ್ನ ಚಿತ್ರದಲ್ಲಿ ಸಹ ಗ ಅಕ್ಷರವನ್ನು ಮಾಡಬಹುದು. ಇನ್ನು ಸ ಅಕ್ಷರ ಬರೆಯುವ ರೀತಿ, ಸರಿಯಾದ ರೀತಿಯಲ್ಲಿ ಸ ಅಕ್ಷರವನ್ನು ಬರಿಬೇಕು. ನಾ ತೋರಿಸಿದ ರೀತಿಯಲ್ಲೇ ಸ ಅಕ್ಷರವನ್ನು ಬರಿಬೇಕು. The ಅಕ್ಷರವನ್ನು ಸಹ ಇದೇ ರೀತಿ ಬರಿಬೇಕು. ಸರಿಯಾದ ರೀತಿಯಲ್ಲಿ ನಾ ತೋರಿಸಿದ ಮಾರ್ಗದಲ್ಲೇನೆ ಬರಿಬೇಕು. ಅ ಅಕ್ಷರವನ್ನು ಸಹ ನಾ ತೋರಿಸಿದ ರೀತಿಯಲ್ಲಿನೇ ಬರಿಬೇಕು. ನೋಡ್ತಾ ಇದ್ದೀರಲ್ಲ ಮಕ್ಕಳೇ, ಅದೇ ರೀತಿ ಬರಿಬೇಕು. ಇನ್ನು ರ ಗ ಸ the ಅ ಈ ಅಕ್ಷರಗಳನ್ನು ಬಳಸಿ ಶಬ್ದಗಳನ್ನು ಮಾಡೋಣ. ರ ಸ. ರಸದ ಚಿತ್ರವನ್ನು ನೋಡಿ, ತಂಪಾದ ಪಾನೀಯಗಳು. ಸ ರ, ನೀವು ಹಾಕ್ಕೊಂತೀರಲ್ಲ ಸರ, ಆ ಸರದ ಚಿತ್ರವನ್ನು ನೋಡಿ, ಅದು ಸರ. ದರ, ದರ ಅಂದರೆ ಅಂಗಡಿಯಲ್ಲಿ ಬೆಲೆ ಹಾಕಿ ಕಟ್ಟಿರ್ತಾರಲ್ಲ, ಬೆಲೆ ಹಚ್ಚಿರ್ತಾರಲ್ಲ, ಅದಕ್ಕೆ ದರ ಅಂತಾರೆ. ದರ. ಅ ರ, ಅರ ಮೊನಚಾಗಿ ಮಾಡ್ತಕ್ಕಂಥ ಉಪಯೋಗಿಸತಕ್ಕಂತಹ ಒಂದು ವಸ್ತು ಇದು. ಈ ವೃಕ್ಷದಲ್ಲಿ ಅಕ್ಷರಗಳಿದಾವೆ, ರ ಗ ಸ the ಅ. ಈ ಅಕ್ಷರಗಳಿದಾವಲ್ಲ, ಈ ಅಕ್ಷರಗಳನ್ನು ಬಳಸ್ಬಿಟ್ಟು ನಾವು ಕೆಲವೊಂದು ಶಬ್ದಗಳನ್ನು, ಸರಳ ಶಬ್ದಗಳನ್ನು ಮಾಡಬಹುದು. ಈಗ ಆ ಹಣ್ಣುಗಳು ಒಂದೊಂದಾಗಿ ಬೀಳ್ತವೆ, ಅದರಿಂದ ನಾವು ಶಬ್ದಗಳನ್ನು ಮಾಡೋಣ. ಈಗ ನೋಡಿ, ರಸ ರಸ ಆಯಿತು. ಈಗ ನೆಕ್ಸ್ಟ್ ಯಾವ್ದು ಬೀಳ್ತಾ ಇದೆ? ಸ ರ, ಎರಡು ಆಪಲ್ ಬಿದ್ದು ಸರ. ಈಗ ಮತ್ತೆರಡು ಆಪಲ್ ಬೀಳ್ತಾ ಇದಾವೆ, ದ ರ ದರ. ಅ ರ ರ.
ಗ ರ ಗರ. ಈ ಆಪಲಿನ ಒಂದು ಚಿತ್ರದಿಂದ ನಾವು ಶಬ್ದಗಳನ್ನ ಮಾಡಿದ್ವಿ. ಈಗ ಅದೇ ಶಬ್ದಗಳನ್ನ ಬರೆಯೋಣ. ರ ಸ ಸರ ದರ ಅರ ಗರ. ಈ ರೀತಿ ಎರಡೆರಡು ಅಕ್ಷರಗಳನ್ನ ಬಳಸಿ ಶಬ್ದಗಳು. ಈಗ ಅ ರ ಸ ಮೂರು ಅಕ್ಷರಗಳ ಶಬ್ದ, ಅದಕ್ಕೆ ಚಿತ್ರ ಇದೆ ನೋಡ್ರಿ. ಅರಸ ಇದ್ದಾನೆ ಇಲ್ಲಿ. ದ ಸ ರ ದಸರಾ ಅಂದ್ರೆ ಮೈಸೂರು ದಸರಾ. ದ ಸ ರ ಮೂರು ಅಕ್ಷರಗಳ ಶಬ್ದ. ಅ ಗ ಸ ಅಗಸ ಅಂದ್ರೆ ಬಟ್ಟೆ ತೊಳೆಯೋನು. ಅ ಗ ಸ. ದ ರ ಗ ಇದು ನಮಾಜ್ ಮಾಡ್ತಕ್ಕಂಥ ಸ್ಥಳ. ದ ರ ಗ. ಈಗ ಮತ್ತೆ ವೃಕ್ಷದಲ್ಲಿ ಸೇಬು ಹಣ್ಣಿನ ಅಕ್ಷರಗಳಿದಾವೆ. ಆ ಅಕ್ಷರಗಳು ಆಗಲೇ ಬಿದ್ವಲ್ಲ, ಅದೇ ಥರ ಒಂದೊಂದಾಗಿ ಕೆಳಗಡೆ ಬೀಳ್ತವೆ. ಅದರಲ್ಲಿ ನಾವು ಶಬ್ದಗಳನ್ನು ಮಾಡ್ಬೋದು. ಮೂರು ಅಕ್ಷರಗಳ ಶಬ್ದಗಳನ್ನು, ಎರಡು ಅಕ್ಷರಗಳ ಶಬ್ದಗಳನ್ನು ಮಾಡ್ಬೋದು. ಈಗ ಒಂದೊಂದಾಗಿ ಬೀಳ್ತಾ ಇದಾವೆ. ಅ ರ ಸ ಅರಸ. ದ ಸ ರ ದಸರ. ಅ ಗ ಸ ಅಗಸ. ದ ರ ಗ ದರಗ. ಸ ರ ಸ ಸರಸ. ಈಗ ಮೂರು ಅಕ್ಷರಗಳ ಶಬ್ದವನ್ನ ಮಾಡಿದ್ವಿ. ಅರಸ, ದಸರ, ಅಗಸ, ದರಗ, ಸರಸ. ಈಗ ಮಕ್ಕಳೇ ನಾಲ್ಕು ಅಕ್ಷರಗಳನ್ನ ಬಳಸ್ಬಿಟ್ಟು ಶಬ್ದವನ್ನ ಮಾಡೋಣ. ಇಬ್ರು ಮಕ್ಕಳು ಬರ್ತಾ ಇದ್ದಾರೆ, ಆ ಕಡೆಯಿಂದ ಒಬ್ರು, ಈ ಕಡೆಯಿಂದ ಒಬ್ರು. ನೋಡ್ರಿ, ಸ ರ ಸ ರ ಈ ಕಡೆಯಿಂದನೂ ಬರ್ತಾ ಇದೆ ಏರೋಪ್ಲೇನು. ಆ ನಾಲ್ಕೂ ಅಕ್ಷರಗಳನ್ನ ಸೇರಿಸ್ಬಿಟ್ಟು ಸರ ಸರ ಅಂತಕ್ಕಂತಹ ನಾಲ್ಕು ಅಕ್ಷರಗಳ ಶಬ್ದವನ್ನ ಮಾಡ್ಬೋದು. ದರ ದರ. ನೋಡ್ರಿ, ಮಕ್ಕಳು ತರ್ತಾ ಇದ್ದಾರೆ. ಈಗ ನಾಲ್ಕು ಅಕ್ಷರಗಳನ್ನ ಸೇರಿಸ್ಬಿಟ್ಟು ದರ ದರ ಅಂತಕ್ಕಂಥ ಶಬ್ದವನ್ನ ಮಾಡ್ಬೋದು. ಈಗ ಗರ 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 ಅಂತಕ್ಕಂಥ ಶಬ್ದವನ್ನ ಮಾಡಿದ್ವಿ. ಈಗ ಗರ ಅಂತಕ್ಕಂಥ ಅಕ್ಷರಗಳು ಗ ಸ ಗರ ಗಸ ಅಂತಕ್ಕಂತಹ ಒಂದು ಶಬ್ದವನ್ನ ಮಾಡಿದ್ವಿ. ಈ ರೀತಿ ನಾವು ಸರ ಸರ, ದರ ದರ, ಗರ ಗರ, ಗರಗಸ ನಾಲ್ಕು ಅಕ್ಷರಗಳಿಂದ ಶಬ್ದಗಳನ್ನ ಮಾಡಿದ್ವಿ. ಈಗ ನೋಡ್ರಿ, ರ ಗ ಸ ದ ಅ ಈ ಅಕ್ಷರಗಳಿಂದ ರಸ, ಸರ, ಅರ, ಗರ, ದರ, ಅರಸ, ದಸರ, ದರಗ, ಸರಸ, ಅಗಸ, ಸರಸರ, ಗರಗರ, ಗರಗಸ, ದರದರ ಅಂತಕ್ಕಂತಹ ಎರಡು ಅಕ್ಷರಗಳ, ಮೂರು ಅಕ್ಷರಗಳ, ನಾಲ್ಕು ಅಕ್ಷರಗಳಿಂದ ಶಬ್ದಗಳನ್ನು ರಚನೆ ಮಾಡಿದ್ವಿ. ಎಲ್ಲರೂ ಬರೀತೀರಲ್ಲ? ಧನ್ಯವಾದಗಳು.